ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ನರೇಂದ್ರ ಮೋದಿಯವರು ಇಟಲಿಗೆ ಹೋಗಿದ್ರು G7 ಸಮಿಟ್ಗೆ, ಶೃಂಗಸಭೆಗೆ. ಜಾರ್ಜಿಯಾ ಮೆಲೋನಿ ಅವರು ಇನ್ನಿಲ್ಲದ ಹಾಗೆ ಹರ್ಷಚಿತ್ತರಾಗಿದ್ದರು, ನರೇಂದ್ರ ಮೋದಿ ಅವರು ವಿಶೇಷ ಅತಿಥಿಯಾಗಿ ಬಂದಿದ್ದಾರೆ ಅಂತ. ಹೋಗುವಾಗ ಒಂದು ಉಡುಗೊರೆಯನ್ನು ಕೊಟ್ಟರು. ಆ ಉಡುಗೊರೆ ಎಷ್ಟು ಅತ್ಯಮೂಲ್ಯವಾದದ್ದು ಅಂತ ಈಗ ನಿಮಗೆ ಅರ್ಥ ಆಗತ್ತೆ. ಏನು ವಿಷಯ ನಿಮಗೆ ಗೊತ್ತು? 2004ರಲ್ಲಿ ಆಕಸ್ಮಿಕವಾಗಿ ಯಾವುದೇ ಬಹುಮತ ಇಲ್ಲದೆ ಉಳಿದ ಎಲ್ಲ ಪಕ್ಷಗಳನ್ನ ಜೊತೆಗೆ ಸೇರಿಸಿಕೊಂಡು ಕೋಮುವಾದಿಗಳನ್ನ ಹೊರಗಿಡಲಿಕ್ಕೆ SoniaGandhi ಅವರು ಸರ್ಕಾರ ರಚನೆ ಮಾಡ್ತಾರೆ. UPA ಸರ್ಕಾರ, Manmohansingh ಪ್ರಧಾನಮಂತ್ರಿ, SoniaGandhi ಚೇರ್ಪರ್ಸನ್ UPAಗೆ. ಇವರು ಸೈನ್ಯಕ್ಕೆ ಸಲಕರಣೆಗಳನ್ನು, ಪರಿಕರಗಳನ್ನು, ಜಾಕೆಟ್ಗಳನ್ನು, ಶೂಗಳನ್ನು ತೆಗೆದುಕೊಳ್ಳಿಕ್ಕೆ ದುಡ್ಡಿಲ್ಲ ಭಾರತ ದೇಶದಲ್ಲಿ ಅಂತ ಹೇಳುವಂಥ ಜನ. ಅರುಣಾಚಲ ಪ್ರದೇಶದಲ್ಲಿ ರಸ್ತೆ ಮಾಡ್ರಿ ಅಂತಂದರೆ, ಅಭಿವೃದ್ಧಿ ಕೆಲಸಗಳನ್ನು ಮಾಡ್ರಿ ಅಂದರೆ ಚೈನಾ ಬೇಜಾರು ಮಾಡ್ಕೊಂಡ್ಬಿಡತ್ತೆ, ಅದಕ್ಕೆ ನಾವು ಮಾಡಲ್ಲ ಅನ್ನಂಥ ಜನ. ರಸ್ತೆಗಳನ್ನು ಮಾಡಿದರೆ ಚೈನಾದವ್ರು ಬಂದ್ಬಿಡ್ತಾರೆ ಅಂತ ಸುಳ್ಳು ಹೇಳ್ಕೊಂಡು ಓಡಾಡಿದಂಥ ಜನ. ಆದರೆ ಸೈನ್ಯಕ್ಕೆ ಮೂಲಭೂತ ಸೌಕರ್ಯ ಒದಗಿಸಲಾರದ ಜನ 2006 2007ರ ಸುಮಾರಿಗೆ 12 ಅತ್ಯಾಧುನಿಕವಾದಂಥ ಹೆಲಿಕಾಪ್ಟರ್ಗಳನ್ನು ಖರೀದಿ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಯಾರಿಗೆ? ರಾಜಕಾರಣಿಗಳಿಗೆ ಬಳಸುವಂಥದ್ದು, ಪ್ರಧಾನಮಂತ್ರಿ, ರಾಷ್ಟ್ರಪತಿ ಮತ್ತು ಬಹಳ ದೊಡ್ಡ ದೊಡ್ಡದಂಥ ರಾಜಕಾರಣಿಗಳಿಗಾಗಿ ಬೇಕಾಗುವಂಥ ಶಾಫರ್ಸ್ ಹೆಲಿಕಾಪ್ಟರ್ಗಳನ್ನು ಖರೀದಿ ಮಾಡೋದು. ಖರೀದಿ ಮಾಡೋದು ಎಲ್ಲಿಂದ ಮಾಡಬೇಕು? SoniaGandhi ಅವರು ಇದ್ದಾರೆ ಅಂದಮೇಲೆ ನೀವು ಬೇರೆ ಎಲ್ಲಿಂದ ಮಾಡ್ತಾರೆ ಅಂತ ಕೇಳಂಗೆ ಇಲ್ಲ, ಅದು ಇಟಲಿಯಿಂದನೇ ಮಾಡಬೇಕು. ಯಾವ ಹೆಲಿಕಾಪ್ಟರ್ಗಳು 6,000 ಅಡಿ ಎತ್ತರದವರೆಗೂ ಹಾರುವಂಥ ಹೆಲಿಕಾಪ್ಟರ್ಗಳು ಬೇಕು ಅಂತ ಬೇಡಿಕೆಯನ್ನು ಸಲ್ಲಿಸಲಾಗಿತ್ತು. ಈ ಇಟಲಿಯ ಕಂಪ್ನಿಗೆ ಆ ಶಕ್ತಿ ಇಲ್ಲ, ಸಾಮರ್ಥ್ಯ ಇಲ್ಲ, ಅದು ಆ ಮಾನದಂಡದಲ್ಲಿ ಬರೋದಿಲ್ಲ ಅಂತ ಅದನ್ನು 4,500 ಅಡಿಗೆ ಇಳಿಸ್ತಾರೆ. 4,500 ಅಡಿ ಎತ್ತರಕ್ಕೆ ಹಾರಬಲ್ಲಂಥ ಅತ್ಯಾಧುನಿಕವಾದಂಥ ಹೆಲಿಕಾಪ್ಟರ್ಗಳು ಎಷ್ಟು? 12 ಹೆಲಿಕಾಪ್ಟರ್ಗಳನ್ನ ಖರೀದಿ ಮಾಡಬೇಕು. ಕಂಪನಿಯ ಹೆಸರೇನು? ಆಗಸ್ಟಾ ವೆಸ್ಟ್ಲ್ಯಾಂಡ್ ಅಂತ ಕಂಪನಿ ಹೆಸರು. ಇದಕ್ಕೊಬ್ಬ ಮಿಡಲ್ ಮ್ಯಾನ್ ಇರ್ತಾನೆ, ಆತನ ಹೆಸರು ಕ್ರಿಶ್ಚಿಯನ್ ಮೆಕ್ಯಾಲ್ ಅಂತ. ಕ್ರಿಶ್ಚಿಯನ್ ಮೈಕ್ಯಾಲ್. ಈತ ಈ ಡೀಲನ್ನು ಕುದುರಿಸ್ಲಿಕ್ಕೆ ಹೋಗ್ತಾನೆ. ಮೊತ್ತ 3.6 ಬಿಲಿಯನ್ ಯೂರೋಗಳು. ಯುರೋಪ್ನಲ್ಲಿ ಯೂರೋ ಬಳಸೋದಲ್ವಾ, ಅಂದರೆ ಇದು 43 ಮಿಲಿಯನ್ನಷ್ಟು ಅಮೆರಿಕನ್ ಡಾಲರ್ ಆಗುವಂಥದ್ದು. ಈ ಡೀಲನ್ನು ಮಾಡಲಿಕ್ಕೆ ತೀರ್ಮಾನ ಆಗತ್ತೆ. ಆತ ಅಗಸ್ಟಾ ವೆಸ್ಟ್ಲ್ಯಾಂಡ್ ಕಂಪ್ನಿಯವನು ಇದಕ್ಕೆ ಟೆಂಡರ್ ಹಾಕ್ತಾನೆ. ಟೆಂಡರ್ ಹಾಕಿದ ಮೇಲೆ ಇಲ್ಲಿ ಮಾತುಕತೆ ನಡೆಸ್ಲಿಕ್ಕೆ ಬರ್ತಾನೆ. ಆತನಿಗೆ ಗೊತ್ತಾಗತ್ತೆ ಭಾರತದಲ್ಲಿ ಈ ವ್ಯವಹಾರ ಕುದುರಬೇಕು, ಅವರಿಗೆ ಭಾರತಕ್ಕೆ 12 ಹೆಲಿಕಾಪ್ಟರ್ ಬೇಕು ಅಂತ ಗೊತ್ತು, ವ್ಯವಹಾರ ಕುದುರಬೇಕಲ್ವಾ. ಈ ಕ್ರಿಶ್ಚಿಯನ್ ಮೈಕಲ್ ಏನು ಮಾಡ್ತಾನೆ, ಬರ್ತಾನೆ ಭಾರತಕ್ಕೆ. ಬಂದಮೇಲೆ ಇಲ್ಲಿ ಯಾರು ಸರ್ಕಾರ? Manmohansingh ಸರ್ಕಾರ. Manmohansingh ಅಂತಂದ್ರೆ ಯಾರು? ಇಲ್ಲ, SoniaGandhi ಅಂತಿದ್ದಾರೆ, ಅವ್ರನ್ನ ಹಿಡಿಬೇಕು. SoniaGandhiನ ಹಿಡಿಬೇಕಂದ್ರೆ ಯಾರ ಹತ್ರ ಹೋಗಬೇಕು? ನೋಡಿ, ದಲ್ಲಾಳಿಗಳು, ಅಂತಾರಾಷ್ಟ್ರೀಯ ದಲ್ಲಾಳಿಗಳು ಎಷ್ಟು ಚತುರರಾಗಿರ್ತಾರೆ ಅಂದರೆ ಕರೆಕ್ಟಾಗಿ ಟಾರ್ಗೆಟ್ ಮಾಡ್ತಾರೆ. ನಮ್ಗೆ ನಿಮ್ಗೆ ಗೊತ್ತಾಗಲ್ಲ, ಅದು ಅವ್ರಿಗೆ ಮಾತ್ರ ಪಕ್ಕ ಗೊತ್ತಾಗುತ್ತೆ.
ಆತ ಅಹಮದ್ ಪಟೇಲ್ ಹತ್ರ ಹೋಗ್ತಾನೆ. ಯಾರಿದು ಅಹಮದ್ ಪಟೇಲು? SoniaGandhi ಅವರ ರಾಜಕೀಯ ಕಾರ್ಯದರ್ಶಿ. ಅಹಮದ್ ಪಟೇಲ್ ಹತ್ರ ಹೋಗಿ ಹೇಳ್ತಾನೆ, ನೀವು 6,000 ಅಡಿದು ಇಟ್ಕೋಬೇಡಿ, 4,500 ಅಡಿಗೆ ಅದು ಮಾನದಂಡ ಚೇಂಜ್ ಮಾಡಿಬಿಡ್ರಿ, ನಿಮ್ಗೆ ಏನು ಬೇಕು ಕಿಕ್ ಬ್ಯಾಕನ್ನು ನಾವು ಕೊಡ್ತೀವಿ. ಎಲ್ಲ ಆಗತ್ತೆ, ಡೀಲ್ ಆಗತ್ತೆ, ಸೈನ್ ಆಗತ್ತೆ, ಅವು ಕಿಕ್ ಬ್ಯಾಕ್ ಎಷ್ಟು ಅಂತ ತೀರ್ಮಾನ ಆಗತ್ತೆ. ಕಿಕ್ ಬ್ಯಾಕ್ಗಳನ್ನ ಯಾರ್ಯಾರ ಅಕೌಂಟಿಗೆ ಕಳಿಸ್ಬೇಕು, ಯುನೈಟೆಡ್ ಕಿಂಗ್ಡಮ್ ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಬೇರೆ ಬೇರೆ ಇದಕ್ಕೆ ಅಮೌಂಟನ್ನು ಹಾಕಬೇಕು ಆ ರೀತಿ. ಹಾಗೆ ಹಾಕಿದ ಮೇಲೆ ಇದು ಡೀಲ್ ನಡೆಯೋ ಸುಮಾರು 2012ರ ಸುಮಾರಿಗೆ ಇದು ಎಕ್ಸ್ಪೋಸ್ ಆಗಿಬಿಡುತ್ತೆ. ಎಕ್ಸ್ಪೋಸ್ ಆಗಿ ಪಾರ್ಲಿಮೆಂಟಲ್ಲಿ ಇನ್ನಿಲ್ಲದ ಹಾಗೆ ಗಲಾಟೆ ಆಗಿಬಿಡುತ್ತೆ. AgustaWestlandScam ಅಂತ ದೊಡ್ಡದಾದಂಥ ಸ್ಕ್ಯಾಮು, ಎಲ್ಲರೂ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ರೀತಿ ನೀವು ಖರೀದಿ ಮಾಡ್ತಾ ಇರೋದ್ರಲ್ಲಿ ಭಾಳ ದೊಡ್ಡದಾದಂಥ ಕಿಕ್ ಬ್ಯಾಕ್ ಇದೆ ಅಂತ ನಮಗೆ ಮಾಹಿತಿ ಬಂದಿದೆ, ಇದ್ರ ಬಗ್ಗೆ ಕೇಸ್ ಆಗಬೇಕು ಅಂತ CBI ಎನ್ಕ್ವೈರಿಗೆ ಹಾಕಲಾಗುತ್ತೆ. ಅಲ್ಲಿ ಇಟಲಿಯಲ್ಲಿ ಕೂಡ ಅಲ್ಲಿಯ thirdCourtOfAppeals ಅಂತಾರೆ. ಅಲ್ಲಿ ನಮ್ಮ ಹೆಂಗೆ ಇಲ್ಲಿ ಹೈಕೋರ್ಟ್ ಅಂತೀವಿ, ಹಂಗೆ third court of appeals ಅಂತ ಮಿಲಾನ್ನಲ್ಲಿ ಅಲ್ಲಿ ಕೂಡ ಈ ಮೊಕದ್ದಮೆ ದಾಖಲಾಗುತ್ತೆ. ಮಾಡಿದಂಥ ಸಂದರ್ಭದಲ್ಲಿ ಕ್ರಿಶ್ಚಿಯನ್ ಮೈಕೆಲ್ ಅನ್ನೋನು ಹೇಳ್ತಾನೆ, ಇಲ್ಲ ನಾನು PeterHulet ಅನ್ನೋನ್ ಮೂಲಕ ಇದೆಲ್ಲ ಡೀಲ್ ಮಾಡಿದೆ. ಆತ ಮೆನ್ಷನ್ ಮಾಡ್ತಾನೆ, AF ಅಂದರೆ ಏರ್ಫೋರ್ಸ್ಗೆ $6 ಮಿಲಿಯನ್ ಕೊಟ್ಟಿದ್ದೀನಿ, ಯೂರೋ ಕೊಟ್ಟಿದ್ದೀನಿ ಅಂತ. AH ಅಂತ AP ಅಂತ ಬರ್ತದೆ. AP ಅಂತಂದರೆ ಅಹಮದ್ ಪಟೇಲ್ ಅವ್ರಿಗೆ 3 ಮಿಲಿಯನ್ ಯೂರೋ ಕೊಡಲಾಗಿದೆ. POL ಅಂದರೆ ಪಾಲಿಟಿಷಿಯನ್ಸ್ಗೆ 6 ಮಿಲಿಯನ್ ಯೂರೋ ಕೊಡಲಾಗಿದೆ. AP 3 ಮಿಲಿಯನ್ನು. ಇದೆಲ್ಲವನ್ನು ಆತ ಅದರಲ್ಲಿ ದಾಖಲು ಮಾಡಿರ್ತಾನೆ. ಕೇಸ್ ನಡೆಯುತ್ತೆ, ಭಾರತ ದೇಶದಲ್ಲಿಯೂ ಕೇಸ್ ಆಗುತ್ತೆ. ಭಾರತ ದೇಶದಲ್ಲಿ ಹಲವಾರು ಜನ ಸೇನಾ ಅಧಿಕಾರಿಗಳು, ಮತ್ತು ಮಿಡ್ಲ್ ಮ್ಯಾನ್ಗಳು, ಪತ್ರಕರ್ತರು ಇದರಲ್ಲಿ ಸೇರ್ಕೊಂಡಿರ್ತಾರೆ. ShekharGupta ಕೂಡ ಇದ್ದಾನೆ ಇದರಲ್ಲಿ. ಈ ಕೇಸಲ್ಲಿ ಮೊದಲಿಗೆ ಏರ್ಫೋರ್ಸ್ ಆಫೀಸರ್ ಅಂತ SP ತ್ಯಾಗಿನ ಈ ಕೇಸಲ್ಲಿ ಇದನ್ನು ಅರೆಸ್ಟ್ ಮಾಡಲಾಗತ್ತೆ. ಅದಾದಮೇಲೆ SanjivTyagi, ಗೌತಮ್ ಖೇರಾ, DipakTalwar, ShekharGupta ಇವರೆಲ್ಲ ಇನ್ವಾಲ್ವ್ ಇದ್ದಾರೆ ಅಂತ ಬರುತ್ತೆ. ಅಹಮದ್ ಪಟೇಲ್ ಮೇಲೆ ಕೇಸ್ ಇರುತ್ತೆ. ತುಂಬ ಜನ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. Army officers, air force officers ಇದ್ದಾರೆ, ಪಾಲಿಟಿಷಿಯನ್ಸ್ ಇದ್ದಾರೆ, ಬ್ಯೂರೋಕ್ರ್ಯಾಟ್ಸ್ ಇದ್ದಾರೆ. ಇವರೆಲ್ಲರೂ ಇದರಲ್ಲಿ ಕಮಿಷನ್ ತೆಗೆದುಕೊಂಡಿದ್ದಾರೆ ಅಂತ ಮಾಹಿತಿ ಎಲ್ಲ ಬರುತ್ತೆ. ಇದು ಕೇಸು 2018 ಡಿಸೆಂಬರ್ 4ನೇ ತಾರೀಕಿಗೆ ಈ ಕ್ರಿಶ್ಚಿಯನ್ ಮಖೇಲ್ ಅನ್ನೋನು ಯಾವನು ಈ ಕಿಕ್ ಬ್ಯಾಕ್ ಕೊಟ್ಟಿದ್ನಲ್ಲ, ಈತನನ್ನು ಭಾರತಕ್ಕೆ ಹಸ್ತಾಂತರ ಮಾಡ್ತಾರೆ. ನರೇಂದ್ರ ಮೋದಿ ಸರ್ಕಾರ ಇರುವ ಸಂದರ್ಭದಲ್ಲಿ ಈತನ ಕಳಿಸ್ಕೊಡು ಅಂತಾರೆ, ಕಳಿಸ್ಕೊಡ್ತಾರೆ. ಈಗ ತಿಹಾರ್ ಜೈಲಿನಲ್ಲಿದ್ದಾನೆ. ಈಗ ಬಂದಿರುವ ವಿಚಾರ ಏನಪ್ಪ ಅಂದರೆ, ಇಟಲಿಯಿಂದ ನರೇಂದ್ರ ಮೋದಿಯವರು ವಾಪಸ್ ಬಂದ ಮೇಲೆ ಬರುವಾಗ ಅಲ್ಲೇನು ಕೇಸ್ ನಡೀತಲ್ಲ, third court of appeals ಅಂತೇನು ಟ್ರಿಬ್ಯುನಲ್ ಇದೆಯಲ್ಲ, ಅಲ್ಲಿ 225 ಪುಟದ ವರದಿ ಇದೆ ಇದ್ರ ಬಗ್ಗೆ. ಅವರೆಲ್ಲ ಅಲ್ಲಿ ಸಾಕ್ಷಿಗಳನ್ನು ತಗೊಂಡಿದ್ದಾರೆ. ಇವ್ರದ್ದು ಯಾರ್ಯಾರು ಇಂಡಿಯಾದಲ್ಲಿ ದುಡ್ಡು ಕೊಟ್ಟಿದ್ದೀವಿ, ಯಾರ್ಯಾರಿಗೆ ಕೊಟ್ಟಿದ್ದೀವಿ, ಅದನ್ನೆಲ್ಲ ರೆಕಾರ್ಡ್ ಮಾಡಿದ್ದಾರೆ. ಅದರ 225 ಪೇಜಲ್ಲಿ ಪೇಜ್ ನಂಬರ್ 193 ಮತ್ತು ಪೇಜ್ ನಂಬರ್ 204 ಎರಡರಲ್ಲಿ ಭಾರತದಲ್ಲಿ ಯಾರ್ಯಾರಿಗೆ ದುಡ್ಡು ಕೊಟ್ಟಿದ್ದೀವಿ ಅನ್ನೋರ ಹೆಸರುಗಳನ್ನು ನಮೂದಿಸಲಾಗಿದೆ.
ಹೀಗೆ ಬಂದಂಥ ಫೈಲು ಈಗ ನರೇಂದ್ರ ಮೋದಿಯವರ ಕೈಗೆ ಸೇರಿದೆ. ಭಾರತ ದೇಶದಲ್ಲಿ ಈ ಕೇಸನ್ನು ಸಂಪೂರ್ಣವಾಗಿ ತ್ವರಿತಗತಿಯಲ್ಲಿ ವಿಚಾರಣೆ ಮಾಡಬೇಕು ಅಂತ ಈ ಹೊಸ ಸರ್ಕಾರ ತೀರ್ಮಾನ ಮಾಡಿದೆ. ಯಾವ ಸೋನಿಯಾ ಗಾಂಧಿಯವರ ತವರು ಮನೆ ಇಟಲಿ, ಅಲ್ಲಿಯೇ ಜಾರ್ಜಿಯಾ ಮೆಲೋನಿ ಪ್ರಧಾನಮಂತ್ರಿ ಭಾರತದ ಪ್ರಧಾನಮಂತ್ರಿಗೆ ಉಡುಗೊರೆ ಕೊಡ್ತಾರೆ. ಯಾರ ಬಗ್ಗೆ? ಯಾರು UPAದ ಚೇರ್ಪರ್ಸನ್ ಆಗಿದ್ರು ಸೋನಿಯಾ ಗಾಂಧಿ, ಅವರ ಅಧಿಕಾರ ಅವಧಿಯಲ್ಲಿ ನಡೆದಂಥ ಭ್ರಷ್ಟಾಚಾರದ ಕುರಿತಾದಂಥ ಸಂಪೂರ್ಣ ಸಾಕ್ಷ್ಯಾಧಾರಗಳನ್ನು ಹರಿವಾಣದಲ್ಲಿಟ್ಟು ನರೇಂದ್ರ ಮೋದಿ ಅವರ ಕೈಗೆ ಕೊಟ್ಟಿದ್ದಾರೆ. ಹಾಗೆ ನೋಡಿದರೆ ಇವರ ಖಾನ್ದಾನನ್ನು ಯಾವಾಗ ಬೇಕಾದ್ರೂ ಅರೆಸ್ಟ್ ಮಾಡ್ಬೋದು. 2015ರಲ್ಲಿ RahulGandhi DualCitizenship ಅಂತಾರೆ. ಒಂದು ಬ್ರಿಟಿಷ್ ಕಂಪ್ನಿಗೆ, ಯುನೈಟೆಡ್ ಕಿಂಗ್ಡಮ್ ಲಂಡನ್ನಲ್ಲಿ ಒಂದು ಕಂಪ್ನಿ ಫಾರ್ಮ್ ಮಾಡ್ತಾರೆ, ನಾನು ಬ್ರಿಟಿಷ್ ಪ್ರಜೆ ಅಂತ ನಮೂದಿಸಿರ್ತಾರೆ. ಆಮೇಲೆ ಡ್ಯುಯಲ್ ಪಾಸ್ಪೋರ್ಟ್ ಇಟ್ಕೊಂಡಿದ್ದಾರೆ ಇವರು, ಯಾರು? ರಾಹುಲ್ ಗಾಂಧಿಯವರು. ಆ ಪ್ರಕರಣದಲ್ಲಿ ಈ ಮನುಷ್ಯನ ಆವಾಗಲೇ ಬಂಧಿಸಬಹುದು. ರಾಷ್ಟ್ರದ್ರೋಹದ ಮೊಕದ್ದಮೆ. ಒಬ್ಬ ಮನುಷ್ಯ ಒಂದು ದೇಶಕ್ಕೆ ಮಾತ್ರ ಪ್ರಜೆ ಆಗಿರಬಹುದೇ ವಿನ ಎರಡೆರಡು ದೇಶದ ಪ್ರಜೆ ಅಂತ ಹೇಳ್ಕೊಳ್ಳೋ ಹಾಗಿಲ್ಲ. ಇದು ದೇಶಕ್ಕೆ ಮಾಡ್ತಾ ಇರುವಂಥ ದ್ರೋಹ. ಆವಾಗಲೂ ಅದು ಯಾಕೆ ನರೇಂದ್ರ ಮೋದಿ ಸರ್ಕಾರ ಇವ್ರ ಬಗ್ಗೆ ಸೌಜನ್ಯ ತೋರಿಸ್ತೋ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ಈಗ ಅಗಸ್ಟಾ ವೆಸ್ಟ್ಲ್ಯಾಂಡ್ ಅನ್ನುವಂಥ ಭಾಳ ದೊಡ್ಡದಾದಂಥ ಬಹುಕೋಟಿ ಯೂರೋ ಹಗರಣ, ಅದಕ್ಕೆ ತಾರ್ಕಿಕವಾದಂಥ ಅಂತ್ಯ ಹಾಡುವ ಮತ್ತು ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ಯಾಕಂದ್ರೆ ಸ್ವತಃ ಅದರ ಒಬ್ಬ ಮುಖ್ಯ ಕಲ್ಪ್ರಿಟ್ ಅದೊಂದು ಜೈಲಲ್ಲಿದ್ದಾನೆ ಈಗ ಆಲ್ರೆಡಿ. ಇಲ್ಲಿ ಯಾರು ಇದನ್ನು ಡೀಲ್ ಮಾಡಿಕೊಟ್ನಲ್ಲ, ಅಹಮದ್ ಪಟೇಲ್ ತೀರ್ಕೊಂಡಿದ್ದಾರೆ, ಬೇರೆ ವಿಚಾರ. ಉಳಿದವ್ರು ಇದ್ದಾರಲ್ಲ ದುಡ್ಡು ತೊಗೊಂಡವರು, ಅವ್ರನ್ನ ಹಿಡಿದು ಒಳಗೆ ಹಾಕುವಂಥ ಒಂದು ದೊಡ್ಡ ಅವಕಾಶ ಲಭ್ಯ ಆಗಿದೆ. ಏನಾಗಬಹುದು ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗೋದನ್ನು ಮಾತ್ರ ದಯವಿಟ್ಟು ನಿಲ್ಲಿಸಬೇಡಿ. ನಮಸ್ಕಾರ.